ಯಾರು ಶುದ್ಧತೆ ಇಲ್ಲದೆ ನಾವು ಮಾತಾಡ್ತೇವೋ ಜನ ಯಾರು ನಂಬ್ತಾ ಇಲ್ಲ ನಮ್ಮನ್ನು. ಅಧರ್ಮ ಅಧರ್ಮ ಅಂತ ನಾವು ಬೇಕಾದಷ್ಟು ಹೇಳ್ತಾ ಇದ್ದೇವೆ, ಬಟ್ ಯಾರೂ ಅದನ್ನು ಕೇಳ್ತಾ ಇಲ್ಲ. ಧರ್ಮಿಷ್ಠರಾಗಿ ನಾವು ಮಾತಾಡಿದ್ರು ಕೂಡ ನೀನು ಏನಪ್ಪ ಒಂದು ಪ್ರಶ್ನೆ ಕೇಳಿದ್ರೆ ನೀನು ಧರ್ಮನಿಷ್ಠ ಆಗಿದ್ದೀಯಾ ಅಂತಂದರೆ ಅಪ್ಪ ನಾನು ಸ್ವಲ್ಪ ನೋಡ್ಬೇಕು, ಸ್ವಲ್ಪ ನಿಲ್ಲು ಅಂತಾನೆ. ಇವಾಗ ಬುದ್ಧ ಪಾಳಿ ಭಾಷೆ ತಗೊಂಡ, ಸಾಮಾನ್ಯವಾದಂಥ ಭಾಷೆ, ಯಾವ ಭಾಷೆಯೂ ಅಲ್ಲ, ಕೊಲೋಕಿಯಲ್ ಭಾಷೆ ಅಂತ ಅಂತವೆ. ನಾವು ಮನೆಯಲ್ಲಿ ಮಾತಾಡುವಂಥ ಭಾಷೆಯಲ್ಲಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡುತ್ತೆ. ತುಳಸಿದಾಸರು ರಾಮಾಯಣ ಬರೆದು ಇಡೀ ಒಂದು ಹಿಂದಿ ಭಾಷೆಯಲ್ಲಿ ಎಲ್ಲರಿಗೂ ಉತ್ತರ ದೇಶದಲ್ಲಿ ಎಲ್ಲ ಮನೆ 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 ಮನೆಗೂ ಆ ರಾಮಾಯಣ ಭಕ್ತಿಯನ್ನು ಸಾರಿಸ್ಬೇಕು. ಯಾರು ಪಾಪವನ್ನು ತೆಗೆಯೋಕ್ಕಾಗೋದಿಲ್ಲ, ಯಾರು ಪುಣ್ಯವನ್ನು ತೆಗೆಯೋಕ್ಕಾಗೋದಿಲ್ಲ. ಒಳ್ಳೆಯ ಒಳ್ಳೆ ಚಿಂತನೆ ಬಂದಾಗ ಆ ದೇಶ ಬೆಳೀತದೆ ಅಂತಂದ್ರು, ಆ ಸಮಯ ಬೆಳೀತದೆ ಅಂತಂದ್ರು, ಆ ಯುಗ ಬೆಳೀತದೆ ಅಂತಂದ್ರು. ಯಾವುದೇ ಒಂದು ಭಾಷೆ ಆಗಿರ್ಬೋದು, ಎಲ್ಲ ಹಳ್ಳಿಗೂ ಹೋಗುವಂಥ ಸಾಹಿತ್ಯ ನಮ್ಮಲ್ಲಿ ಇದೆ, ನಮ್ಮಲ್ಲಿ ಭಾಷೆ ಇದೆ. ಮನುಷ್ಯನ ಬದಲಾವಣೆ ಮಾಡುವಂಥ ಸಾಹಿತ್ಯ ಬೇಕು, ಅಂತರಂಗ ಶುದ್ಧಿಯನ್ನು ಮಾಡುವಂಥ ಸಾಹಿತ್ಯ ಬೇಕು, ಅಂತರಂಗದಲ್ಲಿ ನಾನು ವಿಮರ್ಶೆಯನ್ನು ಮಾಡುವಂಥ ಸಾಹಿತ್ಯ ಬೇಕಾಗಿದೆ. ಶ್ರೀ ಗಣನಾಥುನಿ ಶಾರದಾ ಸತ್ಕವಲನ್ ಸಹಜಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಂತರ್ಯಾಮಿ ಹರಿನಿಚಾರ ಭಜಂತು. ಸದ್ಗುರು ಯೋಗಿ ನಾರಾಯಣ ಯತೀಂದ್ರರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಪುರಸ್ಕಾರ ಸಮಾರಂಭದಲ್ಲಿ ಇವತ್ತು ಭಾರಿ ಮುಖ್ಯವಾಗಿ ದಿವಾಕರ್ ಹೆಗ್ಡೆ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ನಮಸ್ಕಾರವನ್ನು ಅರ್ಪಿಸಿ, ರಘುನಂದ್ ಭಟ್ ಅವರು ಮತ್ತು ಹಿರಿಯ ಜ್ಞಾನಿಗಳು ಆಗಿರ್ತಕ್ಕಂಥ ಶ್ರೀ ವಿಷ್ಣು ಭಟ್ ಡೋಂಗ್ರೆ ಅವರೇ ಮತ್ತು ಕಿರಿಯ ಸಾಹಿತ್ಯ ಆಗಿರ್ತಕ್ಕಂಥ ಡಾಕ್ಟರ್ ಹರೀಶ್ ಅವರೇ ಮತ್ತು ಎಲ್ಲ ನನ್ನ ಮಿತ್ರರೇ, ಇಲ್ಲಿವರೆಗೂ ನಾನು ಎಲ್ಲ ಭಾಷಣವನ್ನು ಕೇಳಿದ್ದೇನೆ. ನನ್ನ ಮನಸ್ಸು ಏನಪ್ಪ ನಾನು ಮಾಡ್ತಾ ಇದ್ದೇನೆ ಅಂತ ನಾನು ಸ್ವಲ್ಪ ನನ್ನ ಬಗ್ಗೆ ನಾನು ಚಿಂತನೆ ಮಾಡ್ತಾ ಇದ್ದೇನೆ. ಈ ಕ್ಷೇತ್ರದಲ್ಲಿ ಸುಮಾರು 20 ವರ್ಷಗಳಿಂದ ಒಂದು ಭಜನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.
ನಮ್ಮ ಎಲ್ಲರೂ ಹಿರಿಯರು ಎಲ್ಲ ಇಲ್ಲಿ ಯಾರ್ಯಾರು ಬರ್ತಾ ಇದ್ದಾರೋ, ಈ ಕೈವಾರ ಕ್ಷೇತ್ರ ಅಂದರೆ ಭಜನೆ ಕ್ಷೇತ್ರ ಅಂತ ನಾಮಕರಣ ಆಗಿದೆ. ಒಂದು 5,000 ತಂಡಗಳು ನಮ್ಮಲ್ಲಿದ್ದಾವೆ. 5,000 ತಂಡ ಅಂತಂದರೆ 5,000 ಊರು, ಒಂದೊಂದು ಊರಿಗೂ ಒಂದೊಂದು ತಂಡ. ಇದು ಒಂದು 25 ವರ್ಷಗಳಿಂದ ಇದನ್ನು ಒಂದು ಎಲ್ಲರೂ ಕೂಡ ಆ ಒಂದು ದಾರಿಯಲ್ಲಿ ಭಜನೆಯನ್ನು ಮಾಡುವಂಥ ಒಂದು ಆತ್ಮ ಶುದ್ಧಿಯನ್ನು ಮಾಡುವಂಥ ಒಂದು ದಾರಿಯಲ್ಲಿ ನಾವು ಹಳ್ಳಿ ಹಳ್ಳಿ ಹೋಗಿ ಇದನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದು ಏನಿದು, ಇದಕ್ಕೂ ಈ ಸಾಹಿತ್ಯಕ್ಕೂ ಭಾಷೆಗೂ ಏನು ಅರ್ಥ ಅಂತ ಒಂದು ದೊಡ್ಡ ಪ್ರಶ್ನೆ. ಭಾಷೆ ನಮ್ಮ ಸಂಸ್ಕೃತ ಭಾಷೆ, ಅದು ತಾಯಿ ಭಾಷೆ. ಅದರಿಂದ ಹುಟ್ಟಿರ್ತಕ್ಕಂಥ ನೂರಾರು ಭಾಷೆಗಳು ಬಂದ್ಬಿಟ್ಟಿದ್ದಾವೆ. ಯಾತಕ್ಕೆ ಬಂದು ಈ ಭಾಷೆಗಳೆಲ್ಲ ಬಂದಿದ್ದು ಸಾಮಾನ್ಯ ಜನಕ್ಕೆ ಮುಟ್ಟುವಂಥ ಭಾಷೆ, ಎಲ್ರಿಗೂ ಸಿಗುವಂಥ ಭಾಷೆ, ಬರೀ ಒಬ್ಬರು ಮಾತ್ರ ಅಲ್ಲ, ಎಲ್ರಿಗೂ ಸಿಗುವಂಥ ಭಾಷೆ. ಆವಾಗ ನಮ್ಮ ಸಂಸ್ಕೃತಿ ಬೆಳೀತದೆ, ಎಲ್ರಿಗೂ ಮುಟ್ಟುವಂಥ ರೀತಿಯಲ್ಲಿ ಆಗ್ತದೆ ಅಂತ ಆ ಭಾಷೆಗಳು ನಮ್ಮಲ್ಲಿ ಈ ಒಂದು 2000 ವರ್ಷಗಳಿಂದ ಇದು ಬಂದಿದೆ. ಇವಾಗ ಬುದ್ಧ ಪಾಳಿ ಭಾಷೆ ತಗೊಂಡ, ಸಾಮಾನ್ಯವಾದಂಥ ಭಾಷೆ, ಇನ್ಯಾವ ಭಾಷೆಯೂ ಅಲ್ಲ, ಕಲೋಕಿಯಲ್ ಭಾಷೆ ಅಂತ ಅಂತವೆ. ನಾವು ಮನೆಯಲ್ಲಿ ಮಾತಾಡುವಂಥ ಭಾಷೆಯಲ್ಲಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ಬಿಟ್ಟ. ತುಳಸಿದಾಸರು ರಾಮಾಯಣ ಬರೆದು ಇಡೀ ಒಂದು ಹಿಂದಿ ಭಾಷೆಯಲ್ಲಿ ಎಲ್ಲರಿಗೂ ಉತ್ತರ ದೇಶದಲ್ಲಿ ಎಲ್ಲ ಮನೆ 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 ಮನೆಗೂ ಆ ರಾಮಾಯಣ ಭಕ್ತಿಯನ್ನು ಸಾರಿಸ್ಬಿಟ್ರು. ಕನಕದಾಸರು, ಪುರಂದರದಾಸರಾಗಲಿ, ತೆಲುಗು ಭಾಷೆಯಲ್ಲಿ ಬೇಕಾದಷ್ಟು ಪೋತನಾಗಿರ್ಬೋದು, ರಾಮದಾಸರಾಗಿರ್ಬೋದು, ಯಾರ್ಯಾರು ಯಾರ್ಯಾರು ಕೇಳ್ತಾರೆ ನೀವು, ತಾತಯ್ಯನವರು ಎಲ್ಲರೂ ಕೂಡ ಈ ಭಾಷೆಯಲ್ಲಿ, ಈ ಭಾಷೆ ಸಾಮಾನ್ಯವಂಥ ಭಾಷೆ ತಗೊಂಡು ಎಲ್ಲರಿಗೂ ಅವರವರ ಏನೇನು ಆ ಒಂದು ಒಳ್ಳೆಯ ದಾರಿ ಕರ್ಕೊಂಡು ಹೋಗ್ಬೇಕಾಗಿದೆಯೋ ಸಮಾಜವನ್ನು ಅವರು ಕೊಟ್ಟಿದ್ದಾರೆ. ನಮ್ಮ ಇದು ಇದೇ ಏನು ನಮ್ಮ ದೇಶ ಅಷ್ಟೇ ಅಲ್ಲ, ನಮ್ಮ ಇಡೀ ಪ್ರಪಂಚವನ್ನು ಅಷ್ಟೇ ಎಲ್ಲ ಥರದ ಜನನೂ ಇದ್ದಾರೆ. ಪಾಪನೂ ಇದೆ, ಪುಣ್ಯನೂ ಇದೆ. ಸ್ವಾಮಿ, ಪುಣ್ಯ ಒಂದೇ ಇಲ್ಲ, ಪಾಪ ಒಂದೇ ಇಲ್ಲ. ಯಾರು ಪಾಪವನ್ನು ತೆಗೆಯೋಕೆ ಆಗೋದಿಲ್ಲ, ಯಾರು ಪುಣ್ಯವನ್ನು ತೆಗೆಯೋಕೆ ಆಗೋದಿಲ್ಲ. We have to live together. ಇವೆರಡು ಜೊತೆಗಿರುವಂಥದ್ದು. ಪುಣ್ಯ ಪಾಪಗಳು ಇದಾವೆ. ಯಾರ್ಯಾರು ಹೆಂಗೆ ಬೇಕೋ ಇವಾಗ ಚಿಂತನೆ ಕೊಟ್ಬಿಟ್ಟಿದ್ದಾನೆ ಪರಮಾತ್ಮ. ಯಾರಿಗೆ? ಮಾನವ ಜನ್ಮಕ್ಕೆ ಚಿಂತನೆ ಕೊಟ್ಬಿಟ್ಟಿದ್ದಾನೆ. ಯಾವ ರೀತಿಯಾದ ಚಿಂತನೆ ಮಾಡ್ಬೋದು? ಏನು ಮಾಡೋದು? ಇದು ದೊಡ್ಡ ಸಮಸ್ಯೆ. ಇದು ಅದರಿಂದ ಒಂದೊಂದು ಸಮಯದಲ್ಲಿ ಕೆಲವರು ಒಳ್ಳೆಯ ಒಳ್ಳೆ ಚಿಂತನೆ ಬಂದಾಗ ಆ ದೇಶ ಬೆಳೀತದೆ ಅಂತಂದ್ರು, ಆ ಸಮಯ ಬೆಳೀತದೆ ಅಂತಂದ್ರು, ಆ ಯುಗ ಬೆಳೀತದೆ ಅಂತಂದ್ರು. ಕೆಲವು ಸಮಯದಲ್ಲಿ ಅದು ಬಿದ್ದಾಗ ಅದು ಕೆಟ್ಟ ಸಮಯ ಬಂದಿದೆ ಅಂತ ನಾವು ಹೇಳ್ತೇವೆ. ಅಂದರೆ ಏನಂದರೆ, ಯಾರು ಹೆಚ್ಚು ಜನ ಸ್ವಲ್ಪ ಜಾರಿರ್ತಕ್ಕಂಥ ಒಂದು ಚಿಂತನೆ ಎಲ್ಲ ಕೆಳಗಡೆ ಇರುವಂಥ ಚಿಂತನೆ ಮಾಡ್ತಾ ಇದ್ದಾಗ ನಾವು ಅಲ್ಲಿ ಜಾರ್ತೇವೆ ಅಂತ ಬಂತು. ಈ ಭಾಷೆನಲ್ಲೂ ಅಷ್ಟೇ ಆಯಿತು. ಒಳ್ಳೊಳ್ಳೆ ಸಾಮಾನ್ಯವಾದಂಥ ಭಾಷೆ ಇದ್ದರೂ ಕೂಡ ಎಲ್ಲ ಸಂತರು ಬಂದರು, ಅದೇ ಭಾಷೆ ಕೆಟ್ಟವರು ಬಂದರು. ಇವು ಎರಡೂ ನಾವು ಇಟ್ಕೊಂಡು ಹೋಗಲೇಬೇಕಾಗ್ತದೆ. ನಾವು ಒಂದನ್ನು ಒಂದು ನಾವು ಬಿಡೋಕ್ಕೆ ಸಾಧ್ಯವಿಲ್ಲ. ಅಂದರೆ ಏನು ಮಾಡಬೇಕು ಇವಾಗ? ಇವಾಗ ನಾನು ಇವತ್ತಿನ ದಿವಸ ಹೇಳಬೇಕಾಗಿದ್ರೆ, ಏನಪ್ಪ ಮಾಡಿದೆ ನೀನು? ನೀನು ಇಲ್ಲಿ ಬಂದೆ, ನೀನು ಏನು ಮಾಡಿದೆ? ಅಪ್ಪ ಇಷ್ಟೇ ಮಾಡಿತ್ತು. ಏನೋ ಒಂದು ಹಳ್ಳಿಯಲ್ಲಿ ಹೋಗಿ ಒಂದು 5,000 ತಂಡುಗಳನ್ನು ಒಂದು 20-30 ಜನ ಒಂದೊಂದು ಊರಿನಲ್ಲಿ ಭಜನೆ ಮಾಡುವಂಥ ಶುದ್ಧತೆಯನ್ನು ಮಾಡುವಂಥ ಸಮಯವನ್ನು ತಂದ್ರಲ್ಲ, ಅದು ಸಾಕಪ್ಪ ನಮ್ಮದು ಅಂತ. ಯಾಕೆ? ಒಂದು ಊರಿನಲ್ಲಿ ಒಂದು 500 ಜನ ಇರ್ಬೋದು, ಒಬ್ಬರು ಒಂದು ಎಲ್ಲ ಹಿರಿಯರು ಭಜನೆ ಬಂದು ಒಂದು 15 ಒಂದು ದಿನಾಗಲೂ ಒಂದು 15 ನಿಮಿಷ 20 ನಿಮಿಷ 1 ಗಂಟೆ ಭಜನೆ ಮಾಡ್ತಾರೆ. ಸ್ವಲ್ಪ ಯಾರೋ ಕೇಳ್ತಾರೆ, ಇದು ಮಾಡ್ತಾರೆ. ಒಂದು ಅಟ್ಲೀಸ್ಟ್ ಒಂದು 15ರಿಂದ 30-40 ಜನ 50 ಜನಕ್ಕೆ ಸ್ವಲ್ಪ ಆ ಚಿಂತನೆ ಅದು ಹೋಗ್ತದೆ. ಅದು ಇಲ್ಲದೆ ಇದ್ದರೆ ಏನಪ್ಪ ಮಾಡ್ತೀಯ ನೀನು? ಈ ಭಾಷೆ ತಗೊಂಡು ಯಾರಿಗೂ ಸಿಗುವಂಥ ರೀತಿಯಲ್ಲಿ ಆಗ್ಬಿಟ್ಟೆ ಏನು ಮಾಡೋದು ಇವಾಗ? ಯಾವ ರೀತಿಯಾಗಿ ನೀನು ಆ ಒಂದು ಹಳ್ಳಿಯಲ್ಲಿ ಆ ಒಂದು ಆ ದಾರಿಯನ್ನು ಕೊಟ್ಟು ಅಲ್ಲಿ ಹೋಗುವಂಥ ಒಂದು ಪರಿಸ್ಥಿತಿಯ ಮಾಡುವಂತ ಯಾರು ಮಾಡಬೇಕಾಗಿರೋದು? ಧಾರ್ಮಿಕರು ಯಾರು ಅದನ್ನು ತಗೊಂಡಿದ್ದಾರೋ ಅವರು ಮಾಡುವಂಥ ಕೆಲಸ ಇದು. ಮೊದಲು ಅವ್ರು ಶುದ್ಧತೆಯನ್ನು ಮಾಡಬೇಕು. ಯಾತಕ್ಕೆ ಇದೆಲ್ಲ ಇವತ್ತು ಯಾರು ಶುದ್ಧತೆ ಇಲ್ಲದೆ ನಾವು ಮಾತಾಡ್ತೇವೋ ಜನ ಯಾರು ನಂಬುತ್ತಾ ಇಲ್ಲ ನಮ್ಮನ್ನು. ಅಧರ್ಮ ಅಧರ್ಮ ಅಂತ ನಾವು ಬೇಕಾದಷ್ಟು ಹೇಳ್ತಾ ಇದ್ದೇವೆ, ಬಟ್ ಯಾರೂ ಅದನ್ನು ಕೇಳ್ತಾ ಇಲ್ಲ. ಧರ್ಮಿಷ್ಠರಾಗಿ ನಾವು ಮಾತಾಡಿದ್ರು ಕೂಡ ನೀನು ಏನಪ್ಪ ಒಂದು ಪ್ರಶ್ನೆ ಕೇಳಿದ್ರೆ ನೀನು ಧರ್ಮನಿಷ್ಠ ಆಗಿದ್ದೀಯಾ ಅಂತಂದರೆ ಅಪ್ಪ ಸ್ವಲ್ಪ ನೋಡ್ಬೇಕು, ಸ್ವಲ್ಪ ನಿಲ್ಲು ಅಂತಾನೆ. ಅದೇ ಏನು ಬರೀ ಭಾಷೆದಲ್ಲಿ ಆಗ್ಬಿಡ್ತದೆ, ಆದರೆ ನಡವಳಿಕೆಯಲ್ಲಿ ಆಗಿದೆಯೋ ಇದು ದೊಡ್ಡ ಇದು. ಇದರಿಂದ ನಮ್ಮ ಸಮಾಜ ಒಂದು ಬಿಡುಕಾಗ್ತಾ ಇದೆ. ಯಾರು ನಮ್ಮ ಮಾತುಗಳನ್ನು ನಂಬುತ್ತಾ ಇಲ್ಲ. ನಮ್ಮ ಮಾತುಗಳಿಗೆ ಒಂದು ಆ ಏನು ವ್ಯಕ್ತಿತ್ವವಿದೆಯೋ ಅದು ನಮ್ಮ ಅಂತರಂಗದಿಂದ ಅದು ಬರ್ತಾ ಇಲ್ಲ, ಆಚೆ ಸ್ವೀಕಾರ ಮಾಡ್ತಾ ಇಲ್ಲ. ಶುದ್ಧವಾಗಿರುವಂಥ ಮನಸ್ಸಿನಿಂದ ಯಾರು ಬರ್ತಾರೋ ಆವಾಗ ಜನ ಹಿಂದೆ ಹಿಂಬಾಲಿಸ್ತಾರಂತೆ.
ಇವತ್ತು ಬೇಕಾಗಿರೋದು ಭಾಷೆ ಭಾರಿ ಮುಖ್ಯ. ಪಾಪ ಹಿಂದೆ ಸಾವಿರಾರು ವರ್ಷಗಳಿಂದ ಭಾಷೆ ಸುಲಭವಾಗಿ ಎಲ್ಲರಿಗೂ ಸಿಗುವಂಥ ಭಾಷೆ ಮಾಡಿಬಿಟ್ಟಿದ್ದಾರೆ. ಪಾಪ ನೀವೇನು ಮಾಡ್ಬೇಕಾಗಿಲ್ಲ, ಇವಾಗ ನಾವೇನು ಮಾಡ್ಬೇಕಾಗಿಲ್ಲ. ಎಲ್ಲ ಸಂಪತ್ತು ಇದೆ, ಜ್ಞಾನ ಸಂಪತ್ತು ನಮ್ಮಲ್ಲಿ ಇದೆ. ಆದರೆ ಜನಕ್ಕೆ ಸೇರುವಂಥದ್ದು ನಾವು ಮಾಡಬೇಕಾಗಿರೋದು ಇಷ್ಟೇ. ಈ ಜನಕ್ಕೆ ಸೇರುವಂಥ ರೀತಿಯಲ್ಲಿ ನಾವು ಮಾಡಿದಾಗ ಎಲ್ಲ ಬದಲಾವಣೆ ಆಗ್ತದೆ. ಅದಕ್ಕೆ ಏನಪ್ಪ, ಈ ಒಂದು ಭಾರತ ದೇಶ ಒಂದು ದೇಶ ಅಂತ ನಾವು 2000 ವರ್ಷದಿಂದ ನೋಡ್ತಾ ಇದ್ದೇವೆ. ಆಯಿತು, ಏನೋ ಒಂದು ಗಾಂಧೀಜಿ ಬಂದ, ಅವನು ಎಲ್ಲರೂ ನಮ್ಮ ಏನೋ ಆ ಒಂದು ಏನು ಏನು ಇವಾಗ ಪರಂಗಿಯವರು ನಮ್ಮ ಆಳ್ವಳಿಕೆಯಿಂದ ಅಪ್ಪ ನಾವು ತೆಗಿಬೇಕು ಅಂತ ಎಲ್ಲರೂ ಸೇರಿದಾಗ ಅದು ಏನೋ ಆಯಿತು. ಒಂದು ದೇಶ ಭಾರತ ದೇಶ ಅಂತ ಒಂದಾಯಿತು. ಯಾಕಪ್ಪ ಬರೇ ಏನು ನಾನೇನು ಬರೇ ಗಾಂಧೀಜಿ ಅಂತಲ್ಲ, ಅಂಥ ಮುಖ್ಯಸ್ಥರು ಎಲ್ಲ ಕಡೆ ಭಾರತ ದೇಶದಲ್ಲಿ ಒಂದು 10-20 ಜನ ಎಲ್ಲ ಕಡೆ ಹುಟ್ಟಿ ಒಂದು ಒಂದು ದೇಶಕ್ಕೆ ಒಂದು ಸ್ವಾತಂತ್ರ್ಯ ಕೊಟ್ಟರು. ಇದು ಮುಖ್ಯ. ನಾವು ತಿಲಕ್ ಹೇಳ್ಬೋದು, ಗೋಖಲೆ ಹೇಳ್ಬೋದು, ಇವರೆಲ್ಲ ಹೌದು. ಬಟ್ ಅವ್ರು ಏನು ಮಾಡಿದ್ದಾರೆ? ಅವ್ರ ಕೆಲಸವನ್ನು ಮಾಡಿದ್ದಾರೆ. ಅವ್ರು ಸುಮ್ಮನೆ ಕುತ್ಕೊಂಡಿಲ್ಲ, ಮನೆಯಲ್ಲಿ ಓಡಾಡಿದ್ದಾರೆ, ಏನು ಏನು ಆ ದಾರಿಯನ್ನು ತೋರಿಸ್ಕೊಟ್ಟಿದ್ದಾರೆ. ಅಂಥ ಒಂದು ಎಲ್ಲ ನಮ್ಮ ಪೀಳಿಗೆಗೆ ನಾವು ಏನಪ್ಪ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂದರೆ ಜನತೆ ಯಾರು ಇದನ್ನ ಮುಂದೆ ಹೋಗ್ತಾ ಇದ್ದಾರೆ? ನಾವು ಇದ್ದೇವೆ, ಬಟ್ ಯಾರು ಹೋಗೋರು, ಯಾರು ಮಾಡೋರು, ಯಾರು ಅದು ಮಾಡಪ್ಪ, ನಾವು ಇದ್ದೇವೆ. ಭಾಷೆ ನಮಗೆ ಬೇಕಾಗಿದೆ. ಭಾಷೆ ಇವಾಗ ಸಾಹಿತ್ಯ ಭಾಷೆ ಇದೆ, ಎಲ್ಲ ಎಲ್ಲ ಸ್ವಾಮಿ, ಎಲ್ಲ ಸಾಹಿತ್ಯವೂ ಇದೆ. ನಮ್ಗೆ ಬೇಕಾದ ಸಾಹಿತ್ಯ ಯಾವುದು ಅದು ಬೇಕಾಗಿರೋದು ಇವತ್ತು. ಆಧ್ಯಾತ್ಮಿಕ ಭಾಷೆ, ಆಧ್ಯಾತ್ಮಿಕ ಸಾಹಿತ್ಯ ಬೇಕಾಗಿದೆ. ಸುಲಭವಾಗಿ ಅಪ್ಪ ನನ್ನ ಅಂತರಂಗ ಶುದ್ಧಿಯನ್ನು ಏನು ಮಾಡಬೇಕು, ನಾನು ನಮ್ಮ ಮನೆಯಲ್ಲಿ ಎಲ್ಲ ನಾನು ಶುದ್ಧ ಆದರೆ ನಮ್ಮ ಮನೆಯವ್ರಿಗೆ ನಾನು ಶುದ್ಧವಾಗಿ ಇರ್ಬೋದು ಅಂತ ನಾನು ಹೇಳ್ಬೋದು. ನಾನು ಶುದ್ಧ ಇಲ್ಲದೆ ನಾನು ಏನು ಹೇಳೋ ಸ್ವಾಮಿ? ಇವಾಗ ಹೇಳ್ದು, ಇವಾಗ TV ಬರ್ತಾ ಇದೆ, ಎಲ್ಲ ಕೆಟ್ಟದ್ದು ನೋಡ್ತಾ ಇದ್ದೇವೆ. ಯಾರಪ್ಪ ಹೌದಪ್ಪ ನಾವು ನೋಡಬಾರ್ದು ಅದೆಲ್ಲ, ಅದು ಮುಂದೆ ಕೂತ್ಕೊಂಡು ನೋಡ್ತಾರೆ. ಯಾರು ಅದನ್ನು ಆಫ್ ಮಾಡಿದವರು ಯಾರಪ್ಪ? ಮಕ್ಕಳಿದ್ದಾರೆ, ನೀನು ಆಚೆ ಹೋಗ್ತೀಯ, ಅವರೇನೋ ಮುಂಚೆ ಏನು ಅಲ್ಲಿ ಎದ್ದು ಹೋಗ್ತಾ ಇದ್ದವರು. ಇದು ಸತ್ಯವನ್ನ ನಾವು ಎಲ್ಲಿದ್ದೇವೆ, ನಾವು ಎಲ್ಲ ಕೆಡಿಸಿ ಇದು ಯಾರು ಕೆಟ್ಟಿದ್ದಾರೆ ಅಂತ ಏನು ಇದು ಕೆಡಿಸಿದ್ದಾರೆ ಅಂತ ನಾವು ಹೋಗೋದು ಬೇಡ. ಅಂತೂ ಈ ವಿಜ್ಞಾನ ಎಲ್ಲವನ್ನೂ ಎಲ್ಲ ಜಾಸ್ಬಿಟ್ಟಿದೆ. ಆದರೆ ನಾವು ನಮ್ಮ ನಮ್ಮ ಕರ್ತವ್ಯಗಳನ್ನ ನಮ್ಮ ದೇಶದಲ್ಲಿ ಇದರ ಬಗ್ಗೆ ನಾವು ಯಾರು ಇದನ್ನು ಮುಂದೆ ತೆಗೆದುಕೊಂಡು ಎಲ್ಲ ಊರಿಗೆ ಹೋಗುವಂಥ ಎಲ್ಲ ಭಾಷೆದಲ್ಲೂ ನಾವು ಏನು ಇವಾಗ ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಯಾವುದೇ ಒಂದು ಯಾವುದೇ ಒಂದು ಭಾಷೆ ಆಗಿರ್ಬೋದು, ಎಲ್ಲ ಹಳ್ಳಿಗೂ ಹೋಗುವಂಥ ಸಾಹಿತ್ಯ ನಮ್ಮಲ್ಲಿ ಇದೆ, ನಮ್ಮಲ್ಲಿ ಭಾಷೆ ಇದೆ. ನಾವು ಯಾವ ರೀತಿಯಾಗಿ ಭಾಷೆಯನ್ನು ಉಪಯೋಗಿಸ್ತೇವೆ, ಯಾರು ಉಪಯೋಗಿಸೋರು ಯಾರು, ಅದು ದೊಡ್ಡ ಪ್ರಶ್ನೆ. ನನ್ನ ಚಿಂತನೆ ಏನಪ್ಪ ಅಂದರೆ, ಅಪ್ಪ ಯಾರು ಅವ್ರಿಗೆ ಯಾರು ಮಾಡ್ತಾರೋ ಅವ್ರಿಗೆ ಶರಣು ಶರಣು ಶರಣು. ಇನ್ನೇನು ಮಾಡೋದು ನಾವು ನಂಬ್ತೇವೆ. ಬಟ್ ಯಾರು ಅದನ್ನು ತೆಗೆದುಕೊಂಡು ಹೋಗಿ ಮುಂದೆ ಹೋಗೋರು ಯಾರು, ಹೆಜ್ಜೆ ಇಡೋರು ಯಾರು? ಇಷ್ಟೆಲ್ಲ ಇದ್ರು ಎಲ್ಲ ಇದು ಬರೀ ನಮ್ಮ ಇದಲ್ಲ, ಇಡೀ ಪ್ರಪಂಚವೇ ಅಷ್ಟಾಗಿದೆ. ಜಾರಿದಾರಂತೂ ಸುಮ್ಮನೆ ಇರೋಕ್ಕಾಗ್ತದೋ? ಇಲ್ಲ. ನಾವು ನಮ್ಮ ಈ ಒಂದು ನಮ್ಮ ರಕ್ಷಣೆ ನಾವು ಮಾಡಲೇಬೇಕು, ಪರಮಾತ್ಮನ ಚಿಂತನೆ ನಾವು ಮಾಡಲೇಬೇಕು, ಧರ್ಮವನ್ನು ಸ್ಥಾಪನೆ ಮಾಡಲೇಬೇಕು. ಅದನ್ನು ಯಾರೂ ತಪ್ಸಂಗಿಲ್ಲ. ಒಂದಿನ ಅಲ್ಲ ಒಂದಿನ ಇದು ಆಗಲೇಬೇಕು. ನಾವು ಮಾಡಿದ್ರೂ ಕೂಡ ಆಗ್ತದೆ, ಮತ್ತು ನಾವು ಮಾಡದಿದ್ರು ಕೂಡ ಆಗ್ತದೆ. ನಾವು ಮಾಡೋದಕ್ಕೆ ಇವಾಗ ಪ್ರಯತ್ನ ಮಾಡೋಣ. ಆ ಸಾಹಿತ್ಯವನ್ನು ಯಾವುದು ನಮಗೆ ಬೇಕಾಗಿದೆಯೋ ಸಾಹಿತ್ಯ, ಆ ಸಾಹಿತ್ಯವನ್ನು ತೆಗೆದುಕೊಂಡು ಒಬ್ಬರನ್ನ ಬದಲಾವಣೆ ಮಾಡುವಂಥ ಸಾಹಿತ್ಯ ಬೇಕು. ನಮ್ಮ ಮನಸ್ಸನ್ನು ಬದಲಾವಣೆ ಮಾಡುವಂತಹ ಸಾಹಿತ್ಯ ಬೇಕು ನನಗೆ. ಇನ್ಯಾವ ಸಾಹಿತ್ಯ ಬೇಕಾಗಿಲ್ಲ ನನಗೆ. ಮನಸ್ಸನ್ನು ಬದಲಾವಣೆ ಮಾಡುವಂತಹ ಸಾಹಿತ್ಯ ಬೇಕು, ಅಂತರಂಗ ಶುದ್ಧಿಯನ್ನು ಮಾಡುವಂತಹ ಸಾಹಿತ್ಯ ಬೇಕು, ಅಂತರಂಗದಲ್ಲಿ ನನ್ನ ಇವತ್ತು ವಿಮರ್ಶೆಯನ್ನು ಮಾಡುವಂಥ ಸಾಹಿತ್ಯ ಬೇಕಾಗಿದೆ, ಆ ಚಿಂತನೆ ಬೇಕಾಗಿದೆ. ಆ ಚಿಂತನೆಗೋಸ್ಕರ ಸಾಹಿತ್ಯ ಭಾರಿ ಮುಖ್ಯ. ನೀವು ಇದು ಅಖಿಲ ಕರ್ನಾಟಕ, ಅಖಿಲ ಈ ಭಾರತ ದೇಶದಲ್ಲಿ ಇಂಥ ಸಾಹಿತ್ಯವನ್ನು ನೀವು ಭಾರಿ ಭಾರಿ ಒಳ್ಳೆಯವ್ರನ್ನ ನೀವು ಆಯ್ಕೆ ಮಾಡಿದ್ದೀರಿ. ನಾವು ಕೇಳಿದೆ ಹರೀಶ್ ಅವ್ರನ್ನ, ಏನಪ್ಪ ನೀವು ಏನಾದರೂ ಏನು ಹಿಸ್ಟೋರಿಯನ್ ಅಂತ ಕೇಳಿದೆ. ಇಲ್ಲ ಸ್ವಾಮಿ, ನಾನು ಫಿಲಾಸಫಿ. ಅಯ್ಯೋ ಏನಿದು ಫಿಲಾಸಫಿ ನಾವು ಇದೆಯಾ ಇವತ್ತು ನಮ್ಮಲ್ಲಿ ಇದೆಯಾ ಅಂತ ನನಗೆ ಒಂದು ಏನು ಆ ಡೌಟ್ ಬಂದ್ಬಿಡ್ತು.
ಯಾಕಂದರೆ ಇವತ್ತು ಎಲ್ಲ ಈ ಏನು ಈ ಯೂನಿವರ್ಸಿಟಿಗಳು ಏನಾಗಿದ್ದಾವೆ ಅವ್ರಿಗೆ ಗೊತ್ತಿದೆ, ನಾನೇನು ಜಾಸ್ತಿ ಏನು ಹೇಳ್ಬೇಕಾಗಿಲ್ಲ. ಯಾರೂ ಇಲ್ಲ ಅಲ್ಲಿ, ಯಾವ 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 ಇದೆಯೋ ಏನು ಕಥೆನೋ ನಮಗೆ ಗೊತ್ತಿಲ್ಲ. ಅಂಥ ಪರಿಸ್ಥಿತಿ ಇವತ್ತಿನ ದಿವಸ ಇರುವಾಗ ನಾನು ಫಿಲಾಸಫಿ ನಾನು ಮಾಡಿದ್ದೇನೆ ಅಂತ ನನಗೆ ಆಶ್ಚರ್ಯ ಆಯಿತು, ನನಗೆ ಭಾರಿ ಸಂತೋಷ ಆಗೋಯ್ತು. ಅಪ್ಪ ಬಂದಪ್ಪ ಮಾತಾಡೋಣ ಅಂತಂದೆ ನಾನು. ಯಾಕಂದರೆ ಇಂಥವ್ರನ್ನ ಅವರು ಕಿರಿಯರು, ನಾನು ಅಫ್ಕೋರ್ಸ್ ನಾನು ನೋಟ್ ಡೌನ್ ಮಾಡ್ಕೊಂಡಿದ್ದೀನಿ, ಕಿರಿಯರು ಪಾಪ ದೊಡ್ಡವರಾಗಿದ್ದಾರೆ. ನಮ್ಮ ಹಿರಿಯರು ಇವರು ನಮ್ಮ ಏನು ವಿಷ್ಣು ಭಟ್ ಅವರು, ಅಪ್ಪ ನಿಮ್ಮ ಎಲ್ಲ ಮಾಡಿಬಿಟ್ಟಿದ್ದೀರಿ, ಇನ್ನು ಮುಂದೆ ಇನ್ನು ಏನಾದರೂ ಈ ಜೀವ ಇರೋವರೆಗೂ ನೀವು ಮಾಡ್ತೀರ ನಮ್ಗೆ ಗೊತ್ತಿದೆ. ನೀವು ಯಾಕಂದರೆ ಅದ್ರಲ್ಲಿ ಇದ್ಬಿಟ್ಟಿದ್ದೀರ, ನೀವು ಮಾಡ್ತಾನೆ ಇರಬೇಕು ಕೆಲಸನ, ಬಿಡಂಗಿಲ್ಲ. ನೀವು ತಪ್ಪು ದಾರಿಯಲ್ಲಿ ಹೋಗೋಕೆ ಆಗೋದಿಲ್ಲ. ಇವಾಗ ತಪ್ಪು ದಾರಿ ಹೋಗೋಕ್ಕಾಗ್ತದೋ ಇಲ್ಲ. ಅಪ್ಪ ನಿಮ್ದು ಏನೋ ಮಾಡ್ತೀರ ಮಾಡಿ, ಎಲ್ಲ ಪಕ್ಕದಲ್ಲಿ ಇವ್ರಿಗೆ ಏನೋ ಮಾಡ್ತೀರ. ಆದರೆ ಕಿರಿಯರಲ್ಲಿರ್ತಕ್ಕಂಥವ್ರು ಸ್ವಲ್ಪ ಇದು ಎಲ್ಲರಿಗೂ ಒಂದು ಸಿಗುವಂಥ ರೀತಿಯಲ್ಲಿ ಆಗ್ಬೋದು. ಇನ್ನೂ ಒಂದು 20-30 ವರ್ಷ ಇದೆ, ಇವಾಗ 45 ವರ್ಷ ಅಂದರು, ಅಪ್ಪ ನಿಮ್ಮ ಇನ್ನು 30-40 ವರ್ಷ ಇದೆ, ನೀವು ಬೇಕಾದಷ್ಟು ಕೆಲಸ ಮಾಡುವಂಥ ಸಮಯ ಇದೆ. ನನಗೇನು ಭಾರಿ ನನಗೆ ಸಂತೋಷ ನಿಮ್ಮ ಇದು ಅಂತಂದರೆ, ಕಿರಿಯರಿಗೊಬ್ರು ಕೊಡ್ತಾ ಇದ್ದೀರಾ, ಹಿರಿಯರಿಗೊಂದು ಕೊಡ್ತಾ ಇದ್ದೀರಾ. ಅಂದರೆ the continuity has to be there ಅಂತ ನಿಮ್ಮ ಚಿಂತನೆ ಭಾರಿ ಒಳ್ಳೆ ಚಿಂತನೆ ಸ್ವಾಮಿ, ವೆರಿ ವೆರಿ ಗುಡ್. ಇದು ನಿಜವಾದಂಥ ನಮ್ಮ ಭಾರತ ದೇಶದ ಚಿಂತನೆ ನಾವು ಮಾಡಬೇಕಾಗಿರೋದು. ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ. ಹಿರಿಯರು ಕಿರಿಯರನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು, ಕಿರಿಯರು ಯಾವ ರೀತಿಯಾಗಿ ನಾನು ನಮ್ಮ ದೊಡ್ಡವ್ರನ್ನ ನಾನು ಯಾವ ರೀತಿಯಾಗಿ ನಾನು ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ಬೇಕು, ಅವ್ರಿದ್ದಾಗ ನಾನು ಹೋಗ್ತೇನೆ. ನೋಡಿ, ಇವರಿಬ್ಬರು ಸೇರಬೇಕು, ಇದೇ ನಮ್ಮ ಸಂಸ್ಕೃತಿ ಆಗಬೇಕು. ಇಷ್ಟೇ ನನ್ನ ಚಿಂತನೆ. ಇದು ಭಾಷೆಯಿಂದ ಆಗಬೇಕು, ಏನು ಕೊರತೆ ಇಲ್ಲ. ಎಲ್ಲ ಭಾಷೆಗಳು ನಮ್ಮಲ್ಲಿ ಓಲ್ಡ್ ಮೈಸೂರು ಕನ್ನಡ ಭಾಷೆ ಇದೆ, ಹಳೆ ಕನ್ನಡ ಇದೆ, ಇದು ಏನು ಬೆಳಗಾಂ ಕಡೆ ಮಾತಾಡುವಂಥ ಭಾಷೆ ಬೇರೆ ಇದೆ, ಮತ್ತು ಮಂಗಳೂರು ಕಡೆ ಭಾಷೆ ಅಂತ ಅದು ಬೇರೆ ಇದೆ. ಇದು ಉರ್ದು ಮತ್ತು ಇದು ಏನು ಆ ಭಾಷೆ ತೆಲುಗು ಇವೆಲ್ಲ ಇದಾಗ್ಬಿಟ್ಟು ಈ ಗುಲ್ಬರ್ಗ ಕಡೆ ಅದೊಂದು ಭಾಷೆ ಇದೆ. ಎಲ್ಲ ಭಾಷೆಗಳಿದ್ದಾವೆ. ಏನೇ ಆಗಲಿ ಎಲ್ಲ ಸಂತರು ಆ ಭಾಷೆದಲ್ಲಿ ಬಂದ್ಬಿಟ್ಟಿದ್ದಾರೆ. ಇವಾಗ ಏನು ನಾವೇನು ಹುಡ್ಕಬೇಕಾಗಿಲ್ಲ, ಎಲ್ಲರೂ ಸಿಕ್ಬಿಡ್ತದೆ. ಇವಾಗ ನಾವೇನು ಅದನ್ನು ಬೆಳೆಸ್ಬೇಕಾಗಿಲ್ಲ, ಇವಾಗ ಎಲ್ಲರೂ ಸಿಗುವಂಥದ್ದು ಆಗ್ಬಿಟ್ಟಿದೆ. ನಾವು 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 ನಮ್ಮ ನಮ್ಮ ವ್ಯಕ್ತಿತ್ವವನ್ನು ನಾವು ತೆಗೆದುಕೊಂಡು ಹೋಗಿ ನಾವು ಸೇರಿಸ್ಬೇಕು. ಸಾಮಾನ್ಯ ಜನಕ್ಕೆ ಸೇರುವಂಥ ಇದಾಗಲಿ. ಈ ಸಾಹಿತ್ಯದಿಂದ ಎಲ್ಲರಿಗೂ ಇದು ಜ್ಞಾನೋದಯ ಆಗಲಿ, ಎಲ್ಲರಿಗೂ ಒಂದು ದಾರಿಯನ್ನು ತೋರಿಸ್ಕೊಡೋಂಥ ಆಗಲಿ, ಒಳ್ಳೆಯ ಸಾಹಿತ್ಯ ಬರಲಿ, ಆಧ್ಯಾತ್ಮ ಸಾಹಿತ್ಯ ಬರಲಿ, ಚಿಂತನೆ ಮಾಡುವಂಥ ಸಾಹಿತ್ಯ ಬರಲಿ, ನಮ್ಮ ಸಮಾಜವನ್ನು ಬದಲಾವಣೆ ಮಾಡುವಂಥ ಸಾಹಿತ್ಯ ಬರಲಿ ಅಂತ ಸದ್ಗುರು ತಾತಯ್ಯನವರಿಗೆ ಪಾದದಲ್ಲಿ ನಮಸ್ಕರಿಸುತ್ತಾ, ಆತ್ಮದಲ್ಲಿ ನಾನು ಪೂಜೆಯನ್ನು ಮಾಡುತ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೇನೆ.